ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಮತ್ತಿರ ಹತ್ರ ಇರ್ತಕ್ಕಂಥ ಒಂದು ತೋಟದಲ್ಲಿ ನಾವು ಗಗನ್ ಅವ್ರ ತೋ ತೋಟದಿಂದ ವಿಚಾರಗಳನ್ನ ತಮಗೆ ತಿಳ್ಸಕ್ಕೆ ಬರ್ತಿದ್ದೀವಿ. ಗಗನ್ ಅವರು ಒಬ್ಬ ವಿದ್ಯಾವಂತರು, ಜೊತೆಗೆ ಬೆಂಗಳೂರಲ್ಲಿ ಜಾಬ್ ಬಿಟ್ಟು ಕೆಲಸ ಬಿಟ್ಟು ಈ ತೋಟ ನಿರ್ವಹಣೆಗೆ ಬಂದರು. ಹೌದಲ್ಲ ಸರ್?
ಹೌದು ಸರ್.
ಈಗ ಟೋಟಲ್ ನಿಮ್ಮದು ಎಷ್ಟು ಎಕರೆ ಅಡಿಕೆ ತೋಟ?
ಒಟ್ಟು ಮೂರು ಎಕರೆ ಸರ್.
ಮೂರು ಎಕರೆ.
ಹಾಂ.
ಅಲ್ಲಿ ಕೊಡ್ತಕ್ಕಂಥ ಸಂಬಳ ಈ ಮೂರು ಎಕರೆನಲ್ಲಿಗೇನು ಚೆನ್ನಾಗಿ ತೆಗಿಬೋದು ಅನ್ನೋ ಆಲೋಚನೆ ಇಟ್ಕೊಂಡು ಬಂದೆ, ಹೌದ್ ತಾನೆ?
ಹೌದು ಸರ್, ಹೌದು ಹೌದು ಹೌದು
ಈಗ ಇಲ್ಲೂ ಕೂಡ ಈಗ ಹಿಂದೆ ನಿಮ್ಮ ತಂದೆಯವ್ರ ನಿರ್ವಹಣೆ ಮಾಡ್ತಿದ್ರು.
ಹೌದು.
ಇಲ್ಲಿ ಭಾಳ ಅಂದ್ರೆ ಇನ್ನು ವರ್ಷ ಬಂದಿರೋದು ಒಂದೆಷ್ಟು ಒಂದು ನಲವತ್ತು ಕ್ವಿಂಟಲ್ ಮೇಲೆ ಬಂತಾನಲ್ಲ.
ಅಷ್ಟೇ ಅಷ್ಟೇ ಸರ್.
ಈ ಸಲ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲು ನಾನ್ನೂರ ಎಂಬತ್ತು ಗಿಡದಿಂದ ಫಸಲಿ ಬಂದಿರೋದು.
ನಾನು ನಮ್ಮ ಹೌದು
ಅಲ್ಲಿ ಒಂದು ಏಳು ವರ್ಷ ಆದರೂ ಕೂಡ ನಿಮ್ದು ಅಡಿಕೆ ಬರ್ತಾ ಇಲ್ಲ.
ಬಂದಿಲ್ಲ. ಹೌದು
ಸ್ವಲ್ಪ ಆ ಕಡೆ ತೋರಿಸಿ ಸರ್ ವಿಜಯಣ್ಣ, ಆ ಕಡೆ ತೋರಿಸಿ ಆ ಕಡೆ. ಹೌದಾ?
ಹೌದು ಸರ್, ಹೌದು.
ಇದು ಏಳು ವರ್ಷ ಆದರೂ ಅಡಿಕೆ ಫಸಲಿಗೆ ಬಂದಿಲ್ಲ. ಈ ವರ್ಷ ಹಂಗೆ ಸ್ಟಾರ್ಟ್ ಆಗಿದೆಯಲ್ಲ ಸರ್, ಸ್ಟಾರ್ಟ್ ಆಗೈತಿ.
ಸ್ಟಾರ್ಟ್ ಆಗಿದೆ. ಹೌದು ಹೌದು
ಈಗ ಈ ಒಂದು ನಾನ್ನೂರ ಎಂಬತ್ತು ಗಿಡಕ್ಕೆ ಖರ್ಚು ಮಾಡ್ರೆ ಅಮೌಂಟ್ ಎಷ್ಟು ಸರ್ ಇಲ್ಲಿವರೆಗೆ?
ಹೌದು. ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ನಾಲ್ಕು ಸಾವಿರ. ಈ ಖರ್ಚು ಚೆನ್ನಾಗಿ ಮಾಡಿದ್ರೆ ಮಾತ್ರ ಫಸಲು ಬರ್ತತಿ ಅನ್ನೋದು ಎಲ್ಲರ ವಿವೇಚನೆ ಅಲ್ಲ.
ಹೌದು ಸರ್, ಹೌದು. ಹಂಗೆ ಅನ್ಕೊಂಡಿರ
ಎಲ್ಲರೂ ಇಲ್ಲಿ ಕಡೆ ಬೇಕು ಸರ್, ಎಲ್ಲರೂ ತಿಳ್ಕೊಂಡ್ರದೇನು, ಚೆನ್ನಾಗಿ ಖರ್ಚು ಮಾಡಿದರೆ ಭಾಳ ಚೆನ್ನಾಗಿ ಬರ್ತತಿ ಅನ್ನೋದು ಎಲ್ಲರ ವಿಚಾರ.
ಹಂಗೆ.
ಇದು ತಪ್ಪು ಅನ್ಸತ್ತ ಸರಿ ಅನ್ಸತ್ತ?
ಏ ತಪ್ಪು ಅನ್ಸ್ತದೆ.
ತಪ್ಪಲ್ಲ ಅನ್ಸ.
ತಪ್ಪು ತಪ್ಪು.
ಈಗ ಒಂದು ವರ್ಷದಿಂದ ನಮ್ಮ ವಿಡಿಯೋಗಳು ನೋಡ್ತಿದ್ದೀರಿ, ಎಷ್ಟೊಂದು ನಾಲ್ಕೈದು ತಿಂಗಳ ಜಾಬ್ ಬಿಟ್ಟು ಬಂದು ಕೆಲಸ ಬಿಟ್ಟು ಬಂದು ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಸಂಪರ್ಕದಾಗಿದ್ದರೆ
ಹೌದು ಸರ್, ನೋಡ್ತೀವಿ. ಹೌದು ಸರ್, ನಾಲ್ಕೈದು ತಿಂಗಳಾಯ್ತು. ಹೌದು ಹೌದು ಸರ್.
ಬೆಂಗಳೂರು ಪ್ಯಾಕೇಜನ್ನ ಇಲ್ಲಿ ತೆಗಿಬೋದು ಅನ್ನೋದು ನಮ್ಮ ವಿಚಾರ.
ಸರಿ ಸರ್, ಆಯ್ತು.
ಏಳು ವರ್ಷದ ಅಡಿಕೆ ಗಿಡ ಪ್ಲಸ್ ಈ ಅಡಿಕೆ ಹಳೆ ಅಡಿಕೆ ಗಿಡ ಒಂದಿಷ್ಟು ನಾಲೆಡ್ಜ್ಗೆ ಯಾವುದು ಮೈಂಡಿಗೆ ನಾಲೆಡ್ಜ್ ಫೀಡ್ ಮಾಡಿದ್ರೆ ಚೆನ್ನಾಗಿ ಬರ್ತೈತಿ ಅನ್ನೋದು.
ಅಡಿಕೆ. ಸರಿ ಸರ್, ಆಯ್ತು ಸರ್, ಮಾಡ್ತೀನಿ ಸರ್. ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡ್ತೀನಿ ನಾನು. ಒಟ್ಟದೇ ಒಟ್ಟು ಚೆನ್ನಾಗಿ ಅವಕಾಶ ಸರ್ ತೋಟ.
ಚೆನ್ನ ತೋಟ ಚೆನ್ನಾಗಾಗೋದಕ್ಕಿಂತ ಮುಖ್ಯವಾಗಿ ಫಸಲು ಚೆನ್ನಾಗಿ ಬರ್ಬೇಕು.
ಫಸಲು ಬಿಡ್ಬೇಕು, ತೋಟ ಚೆನ್ನಾಗಿರ್ಬೇಕು.
ತೋಟ ಚೆನ್ನಾಗಿ ಈಗಲೂ ಚೆನ್ನಾಗಿ ಕಾಣ್ತದ ನೋಡೋಕ್ಕೆ, ಫಸಲಿಲ್ಲ ಫಸಲಿಲ್ಲ.
ಇಲ್ಲ ಹೌದು ಸರ್, ಫಸಲಿಲ್ಲ
ಈಗ ಎಲ್ಲ ಸರ್ಕಸ್ಗಳನ್ನು ಮಾಡಿ ಕೊನೆ ನಮ್ಮ ಹತ್ರಕ್ಕೆ ಬಂದ್ರಿ, ಹೌದಲ್ಲ ಸರ್?
ಬಂದು. ಹೌದು ಸರ್, ಕರೆಕ್ಟ್. ಎಲ್ಲ ಮಾಡೇ ಬಂದೀವಿ ಸರ್ ಮತ್ತೆ ನಿಮ್ಮ ಹತ್ರ.
ಎಲ್ಲ ಮಾಡೇ ಬಂದದ್ದು ಸರ್. ಸರ್ಕಸ್ಗಳು ಮಾಡೋದಕ್ಕಿಂತ ಮುಖ್ಯವಾಗಿ, ಹಾಳಾಗೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾಲೆಡ್ಜ್ ಬೆಳೆಸ್ಕೊಂಡು ನಾಲೆಡ್ಜನ್ನ ಇಂಪ್ಲಿಮೆಂಟ್ ಮಾಡೋದು ಭಾಳ ಮುಖ್ಯ.
ಕರೆಕ್ಟ್. ಸರಿ ಸರ್.
ಇವತ್ತಿನ ರೈತರ ತಲೆಗೆ ಹೋಗೋದು ವಿಚಾರ ಏನು ಅಂತ ಹೇಳಿದ್ರೆ, ಬೇಕಾದಷ್ಟು ಜಮೀನು ಇರ್ತತಿ ಸರ್. ಬೆಂಗಳೂರಿಗೇನ ಹಳ್ಳಿಯಾಗ ದುಡಿದು ಬದುಕು ಕಟ್ಗೆ ಉತ್ತಮ ಅನ್ಸುತ್ತಲ್ಲ ಸರ್.
ಹಳ್ಳಿಗೆ ಬ ದುಡ್ಡು.
ತೋಟ ಇತ್ತು ಅಂತಂದ್ರೆ ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಮಾಡಿದ್ರೆ ಬೆಂಗಳೂರು ದುಡಿಯ ಬೆಂಗಳೂರ ದುಡಿಯೋಕ್ಕಿಂತ ಪ್ಯಾಕೇಜ್ಗೆ ಇಲ್ಲಿ ಚೆನ್ನಾಗಿ ತೆಗಿಯೋಕೆ ಅವಕಾಶ ಐತಲ್ಲ.
ಹಾಂ, ಆಯ್ತು ಸರ್, ಆಯ್ತು, ಚೆನ್ನಾಗಿ ತೆಗಿಬೋದು.
ನೀವೊಂದು ಇಪ್ಪತ್ತು ಸಾವಿರ ಸಂಬಳ ತಗೊಂತಿದ್ರಿ ಅಂದರೆ ಎರಡು ಲಕ್ಷದ ನಲವತ್ತು ಸಾವಿರ ಮಿನಿಮಮ್ ಒಂದು ಐದಾರು ಸಾವಿರ ಏಳು ಸಾವಿರ ರೂಪಾಯಿ ಗಟ್ಟಲೆ ಖರ್ಚು ಮಾಡ್ತೀವಿ ತಿಂಗಳ ಹೋಗಿ ಬರೋದಕ್ಕೂ ಅದಕ್ಕೆಲ್ಲ ಸೇರ್ಕೊಂಡು ತಿಂಗಳಿಗೆ.
ಹೌದು, ಖರ್ಚು. ಹೌದು
ಒಂದೊಂದು ಎಕರೆ ಇಲ್ಲಿಂದ ಸುಮಾರು ಎಪ್ಪತ್ತು ಎಂಬತ್ತು ಕ್ವಿಂಟಲ್ ತೆಗೆದ್ರೆ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಅಡಿಕೆ ಆಗತ್ತಲ್ಲ ಸರ್, ಹೌದಲ್ಲ ಸರ್?
ಹೌದು, ನಾಲ್ಕೈದು ಲಕ್ಷ ಅಡಿಕೆ ಅದು ಒಂದು ಎಕ್ರೆಗೆ. ಹೌದು ಹೌದು ಸರ್, ಹೌದು, ಕರೆಕ್ಟ್.
ನಲವತ್ತು ಸಾವಿರ ರೂಪಾಯಿ ಪ್ಯಾಕೇಜ್, ಹನ್ನೆರಡು ಲಕ್ಷ ನಲವತ್ತೆಂಟು ಒಂದು ಎಕರೆ ಅಡಿಕೆ ತೋಟ ಹನ್ನೆರಡು ಲಕ್ಷ ನಲವತ್ತು ತಿಳ್ಕೊಂಡು ಮಾಡಿದ್ರಿ ನೋಡಿ ಸರ್.
ಹೌದು, ನಲ್ವತ್ತು ತಿಂಗ್ಳಿಗೆ ನಲ್ವತ್ತು ಸಾವಿರ. ಹೌದು, ನಲವತ್ತೆಂಟು.
ನಾಲೆಡ್ಜ್ ಬೇಕಾದಷ್ಟು ಜನಕ್ಕೆ ಐತಿ.
ಹೌದು,
ಈಗ ಬಿಟ್ಟು ಅಹಂಕಾರ ಬಿಟ್ಟು ಹೊರ ಬರ್ಬೇಕು ಫಸ್ಟ್.
ಹೊರ ಬರ್ಬೇಕು. ಹೌದು,
ಒಬ್ಬ ರೈತ ಅಹಂಕಾರ ಬಿಟ್ಟು ಹೊರ ಬರ್ಬೇಕು.
ಹಂಗೆ ಬಿಟ್ಟು
ಈಗೋ ನನಗೆಲ್ಲದೂ ಗೊತ್ತು, ನಾ ಮಾಡೋದು ಸರಿ ಅನ್ನೋದು ಬಿಟ್ಟು ಹೊರ ಬಂದರೆ ಉದ್ಧಾರಕನೇ ಇಲ್ಲ,
ಗೊತ್ತು, ಹೊರ ಬರ್ ಹಾಕನ್ ಸರ್, ಹಾಕನ್, ಪಕ್ಕ ಹಾಕನ್.
ಸಾಧ್ಯತೆ ಐತಲ್ಲ ಸರ್.
ಆಯ್ತು ಸರ್, ಆಯ್ತು.
ಒಂದು ಎಕರೆನಲ್ಲಿ ಮಂತ್ಲಿ ನಲವತ್ತು ಲಕ್ಷ ರೂಪಾಯಿ ಪ್ಯಾಕೆಯನ್ನು, ನಲವತ್ತು ಸಾವಿರ ರೂಪಾಯಿ ಪ್ಯಾಕೆಯನ್ನು, ನಲವತ್ತು ನಲವತ್ತು ಲಕ್ಷ, ನಾಲ್ಕು ಲಕ್ಷ ಅಲ್ಲ, ತಿಂಗಳ ನಲವತ್ತು ಸಾವಿರ ರೂಪಾಯಿ ಮಿನಿಮಮ್ ಪ್ಯಾಕೆಯನ್ನು ಒಂದು ಎಕರೆ ಗಳಿಸೋಕೆ ಅವಕಾಶ ಐತಿ.
ನಲ್ವತ್ತು ನಲ್ವತ್ತು ತಿಂಗಳ ಒಟ್ಟು ನಲ್ವತ್ತು. ಆಯ್ತು ಸರ್, ಆಯ್ತು,
ಸಮಗ್ರ ಬೆಳೆ ಪದ್ಧತಿ ಮಾಡಿದರೆ ಅರವತ್ತು ಸಾವಿರ ಒಂದು ತಿಂಗಳಿಗೆ ಗಳಿಸೋಕೆ ಅವಕಾಶ ಐತಿ.
ತೆಗಿ. ಹೌದು,
ಐತಿ ಅಂದರೆ ಇನ್ನು ಸದ್ಬಳಕೆನ ಮಾಡಕ್ಕನಕ ಬೇಡ,
ಮಾಡ್ ಮಾಡ್ಕೋಬೇಕು ಮಾಡ್ಕೋಬೇಕು.
ಮಾಡ್ಕೋಬೇಕಲ್ಲ.
ಹೌದು,
ತಪ್ಪುಗಳನ್ನ ಜಾಸ್ತಿ ಮಾಡೋದು ಬಿಟ್ಟರೆ ಒಳ್ಳೇದಾಕತಿ.
ಬಿಟ್ಟು ಇದು. ಹೌದು,
ನೀವು ಕಳ್ನಾಶಕ ಹೊಡೆದಿದ್ರೆ
ಇಲ್ಲ ಸರ್, ಕಳೆನಾಶಕ ಹೊಡೆದಿಲ್ಲ, ಕಳೆನಾಶಕ ಹೊಡೆದೇ ಇಲ್ಲ.
ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದೀರಿ.
ಅದು ಚೆನ್ನಾಗಿ ಕೊಟ್ಟಿವಿ.
ಇದು ಒಂದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಎಕರೆ ನಾನ್ನೂರ ಎಂಬತ್ತು ಗಿಡ ಇರೋ ಜಾಗಕ್ಕೆ.
ಹ್ಞೂ, ಇಪ್ಪತ್ತೈದು ಸಾವಿರ. ಹೌದು
ಇದಾಗಬಾರ್ದು ಅನ್ನೋದು ಉದ್ದೇಶ ನಮ್ಮದು.
ಸರಿ, thank you sir.
Thank you sir. ನೋಡಿದ್ರಲ್ಲ ರೈತ ಬಾಂಧವರೇ, ದಯಮಾಡಿ ತಾವು ಬದಲಾಗಬೇಕು ಅನ್ನೋದಾದರೆ ನಮ್ಮನ್ನು ಸಂಪರ್ಕಿಸಿ. Double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. ನಂಬರ್ ಎಷ್ಟು?
Double nine four five double seven four three four six.
Thank you, thank you very much.